ಸೀಬೆಹಣ್ಣು ತಿಂದ ಸೀಬೆಹಣ್ಣು ಗೊತ್ತ ನನಗೆ. ಚಟ್ನಿ ಪೌಡ್ರ್.
ಚಟ್ನಿ ಪೌಡ್ರು.
ನಾನೇ ಬೆಳೆದಿರೋ ಎರಳಿಕಾಲು ಉಪ್ಪಿನಕಾಯಿ ಮಾಡಿದ್ದೀನಿ.
ಉಪ್ಪಿನಕಾಯಿ, ಲಡ್ಡು.
ನಾನೇ ಬೆಳೆದಿರೋ ವೀಳ್ಯದೆಲೆ ಗಿಡ.
ವೀಳ್ಯದೆಲೆ. ತುಂಬಾ ಸಂತೋಷ.
ಒಬ್ಬ ನಿಜವಾದ ಏನು ವಿಷಮುಕ್ತ ಆಹಾರವನ್ನು ಕೊಡುವಂಥ ವ್ಯಕ್ತಿಯನ್ನು ಗುರುತಿಸಬೇಕು ಅನ್ನೋದು ಮೊದಲನೇದು ಆಗಿದೆ. ಜೊತೆಗೆ ನಮಗೆ ಹತ್ತಾರು ವರ್ಷಗಳಲ್ಲೇ ನಾವು ವಿಷ ತಿಂತಾ ಇದ್ದೀವಿ, ನಾವು ಅನಾರೋಗ್ಯದಲ್ಲಿದ್ದೀವಿ, ನಾವೊಂದು 50 ವರ್ಷದ ಆಸುಪಾಸಲ್ಲಿ ಸತ್ತೋಗ್ಬಿಡ್ತೀವಿ ಅಂತ ನನಗೆ ಭಯ ಆಗಿತ್ತು 20 ವರ್ಷದಿಂದ. ನನ್ನ ಏಜ್ ನಾನೇ ಲಿಮಿಟ್ ಮಾಡ್ಕೊಂಡಿದ್ದೆ 50 ವರ್ಷಕ್ಕೆ.
ಈಗ ಬೋನಸ್ ಆಯಿತು.
ಅದು ಆ ಭಯ, ಆ ತಿಳುವಳಿಕೆ ನಮ್ಮನ್ನು ಮತ್ತೊಂದು ಆಮೇಲೆ ಸಾಲದಕ್ಕೆ ಹಾಗೆ ಮಾಡ್ತಿದ್ದಂಥ ಕೃಷಿನಲ್ಲಿ ಆಗ್ತಿದ್ದಂಥ ಏನು ನಷ್ಟಗಳಿದ್ವು, ಎಷ್ಟು ಸಾಲ ಬೀಳ್ತಾ ಇತ್ತು, ಆ ರಾಸಾಯನಿಕದ ಬಗ್ಗೆ ಇದ್ದಂಥ ಭಯ, ಇಷ್ಟು ಬೇಗ ಸಾಯ್ತಿದ್ದೀವಲ್ಲ, ನಾವೇ ಬೆಳೆದು ನಾವೇ ತಿಂದು ನಾವೇ ಸಾಯ್ತಿದ್ದೀವಲ್ಲ, ನಮ್ಮ ತಪ್ಪಲ್ವಾ ಅಂತ ಒಂದು ನನಗೆ ಕಲ್ಪನೆ ಬಂದಾಗ ಇದನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸ್ತಾ ಹಲವಾರು ಸಹಜ ಕೃಷಿ ಬಗ್ಗೆ ಜಪಾನ್ ವಿಜ್ಞಾನಿ ಪುಕ್ಕು ಹುಕ್ ಅವ್ರ ಪುಸ್ತಕ 2001ರಲ್ಲಿ ನನ್ನ ಕೈ ಸೇರಿತು. 2005ರಲ್ಲಿ ಸುಭಾಷ್ ಪಾಳೇಕರ್ ಅವರು ನಮಗೆ ನೇರವಾದ ಒಂದು ಸೆಮಿನಾರ್ ಕೊಟ್ಟರು 5 ದಿವಸ. ಆಮೇಲೆ ನಮ್ಮ ಪುಣ್ಯಭೂಮಿ ಸಂಪರ್ಕ ಆಗಿ ಅಲ್ಲಿ ಸದಸ್ಯತ್ವ ಪಡ್ಕೊಂಡು ಹಾಗಾಗಿ ಸಾಕಷ್ಟು ಇವತ್ತೇನು ಈ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳು, ನಮ್ಮ ಗಿಡ್ಡೇಗೌಡರು, ವೆಂಕಟೇಶ್ ಸಾರು, ಮತ್ತು ನಮ್ಮ ಇವತ್ತು ಬಂದಿರೋಂಥ ಸಾಹೇಬರು, ಇವರೆಲ್ಲ ಹೆಂಗೆ ನಮಗೆ ಪಾಠ ಹೇಳಿರೋ ಇದೇ ಥರ ಹಲವಾರು ಪಾಠಗಳನ್ನ ಪುಣ್ಯಭೂಮಿಯಿಂದಲೂ ನಮಗೆ ಹೇಳಿಸಿದ್ರು. ಗಿಡ್ಡೇಗೌಡರ ನೇತೃತ್ವ ಇವತ್ತು ಕೂಡ ಅವರೇ ಅಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಆಮೇಲೆ ಅವರು ಒಂದು ಸಾವಯವ ಕೃಷಿ ಮಿಷನ್ ಅಂತ ರಾಜ್ಯದಲ್ಲಿ ಒಂದು ಸ್ಥಾಪನೆ ಆದಾಗ ಜಿಲ್ಲಾ ಅಧ್ಯಕ್ಷರಾಗಿ ಇಡೀ ತಾಲೂಕಿಗೆ ಎಲ್ಲ ತಾಲೂಕುಗಳನ್ನು ಸುತ್ತಾಡಿದ್ರು. ನಮ್ಮನ್ನು ಕೂಡ ಜೊತೆಲಿ ಕರ್ಕೊಂಡು ಬಸ್ ಮಾಡ್ಕೊಂಡು ಒಂದು ಎಲ್ಲ ಈ ಥರ ರೈತರ ತಾಕುಗಳನ್ನ ನಮಗೆ ತೋರಿಸಿದ್ರು. ಆಗ ನಮಗೆ ಬಲ ಬಂತು, ನಾವು ಬದುಕ್ತೀವಿ, ನಾವು ಬದುಕ್ಬೋದು, ಬದುಕು ನಮ್ಮ ಕೈಲೇ ಇದೆ. ಒಳ್ಳೆ ಆಹಾರದಿಂದಲೇ ಆಹಾರವೇ ಆರೋಗ್ಯ, ಈ ಥರ ಎಲ್ಲ ವಿಷಯ ನಮಗೆ ಮುಟ್ಟಿಸುವಾಗ ನಾವು ಬದಲಾಗಲೇಬೇಕಂತ ಒಂದು ಛಲ ತಗೋಬೇಕಾದ ಒಂದು ಸಂದರ್ಭ ಬಂತು. ಆ ಒಂದು ಮಾನಸಿಕವಾದ ಬದಲಾವಣೆನೇ ನಮ್ಮ ಕೃಷಿನಲ್ಲಿ ಬದಲಾವಣೆ ಆಗಿರೋದು. ಈ ರೀತಿ ಸಾಕಷ್ಟು ಇವತ್ತಿನ ಯುವಕರು ನಮ್ಮ ಗಮನಕ್ಕೆ ಸಿಗ್ತಾ ಇದ್ದಾರೆ. ಆದರೂ ಕೂಡ ಅವರು ಗೊಂದಲದಲ್ಲಿದ್ದಾರೆ. ಅವ್ರಿಗೊಂದು ಸ್ಪೀಡ್ ಲೈಫ್ ಬೇಕಾಗಿದೆ. ಇಷ್ಟು ಬೇಗ ಆಗ್ಬಿಡ್ಬೇಕು, ಅಷ್ಟು ಬೇಗ ಆಗ್ಬಿಡ್ಬೇಕು ಅಂತ. ಎಷ್ಟು ಎಷ್ಟು ಸ್ಪೀಡ್ ಆಗುತ್ತೋ ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋದು ಇವಾಗ ಆಗ್ತಾ ಇದೆ. ಹಂಗಾಗಿ ಸ್ವಲ್ಪ ಮುಂದಿನ ನಮ್ಮಿಂತ ಚಿಕ್ಕವರು ಏನು ರೈತರಿದ್ದಾರೆ, ಯುವಕರಿದ್ದಾರೆ, ಇವತ್ತು ಹೊಸದಾಗಿ ಸಾಕಷ್ಟು ನಮಗೆ ಆ ಕಾಲದಲ್ಲಿ ನಮ್ಮ ಹಳ್ಳಿಗಾಡಲ್ಲಿ ಅಷ್ಟೊಂದು ವಿದ್ಯಾಭ್ಯಾಸ ಇರಲಿಲ್ಲ. ಇವತ್ತಿನ ಯುವಕರಿಗೆ ಸಾಕಷ್ಟು ವಿದ್ಯಾಭ್ಯಾಸ ಸಿಕ್ಕಿದೆ, ಸೌಲಭ್ಯಗಳಿದ್ದಾವೆ, ಮಾಹಿತಿ ಸಿಗ್ತಾ ಇದೆ. ಮುಂದಿನ ಮಕ್ಕಳು ಇದನ್ನೆಲ್ಲ ಅನುಸರಿಸಿ ವಿಶೇಷವಾಗಿ ಆರ್ಗ್ಯಾನಿಕ್ ಕೃಷಿನ ಮಾಡಿ ಮೊದಲು ನಾವು ಊಟ ಮಾಡಿ ಆಮೇಲೆ ನಮ್ಮ ಸಮಾಜಕ್ಕೆ ಕೊಡುವಂಥ ಕೆಲಸ ಮಾಡಲಿ ಅಂತ ಆಶಿಸ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.